Hi hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಕತ್ತಾವ, ನಿಮ್ಗೆ ಇಷ್ಟ ಆಗತ್ತಾವ ಅಂತ ಅನ್ಕೊಂಡಿನಿ. ಪ್ರತಿಯೊಂದು ವಿಡಿಯೋಗಳನ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಇರಲಿ. ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಹಾಕಬೇಕು ಅಂತ ಅನ್ಸುತ್ತೆ. ಮತ್ತು ನಮಗೆ ಎಷ್ಟೇ ಹುಷಾರಿಲ್ಲ ಅಂದ್ರೂ, ಇವತ್ತು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲಪ್ಪ, ಕತೆ ನೆನಪಿಗೆ ಬರ್ತಾ ಇಲ್ಲ ಅಂದರೂ ಕೂಡ ನಿಮಗೋಸ್ಕರ ನಿಮ್ಗಂತಲೇ ನಾವು ಕತೆಗಳನ್ನ ನೆನಪು ಮಾಡಿಕೊಂಡು, ಆಮೇಲೆ ಹುಷಾರಿಲ್ಲ ಅಂದ್ರೂ ನಿಮಗೋಸ್ಕರ ನೀವು ನೋಡ್ತೀರಾ, ನಮಗೋಸ್ಕರ ನಮ್ಮ ವಿಡಿಯೋಗೋಸ್ಕರ ಕಾಯ್ತಿರ್ತಾರ ಅಂತ ಹೇಳಿ ಮಿಸ್ ಮಾಡದೆ ವಿಡಿಯೋಗಳನ್ನ ಹಾಕಿರ್ತೀವಿ. ವಿಡಿಯೋಗಳನ್ನ ಹಾಗೆ ಹಾಕಿದ ಮೇಲೆ ನೀವು ಪ್ಲೀಸ್ ಅದನ್ನು ನೋಡಿ ಸಪೋರ್ಟ್ ಮಾಡಿ, ವ್ಯೂಸ್ ಇನ್ನೂ ಜಾಸ್ತಿ ಬರಲಿ. ಜೀವನದಲ್ಲೇ ಕಷ್ಟನೇ ನೋಡಿರುವಂಥ ಒಂದು ಹುಡುಗಿಯ ಕತೆ ಕೂಡ ನೋಡಿ, ಹಾಗೆ ಹಳ್ಳಿ ರೈತನ ಬಡ ಜೀವನದ ಕತೆ, ತಾಯಿ ಇಲ್ಲದ ತವರೂರು, ಪ್ರತಿಯೊಂದು ವಿಡಿಯೋಗಳು ಪ್ರತಿಯೊಂದು ಕತೆಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಒಂದು ಚೆನ್ನಾಗಿರೋ ಒಂದು ಕತೆಗಳು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಸೊ ನೋಡಿ, ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಹೆಂಗಿತ್ತು ಅಂತ ಕೊನೆಗೆ ಒಂದು ಲೈಕ್ ಮಾಡಿ ನನಗೆ ತಿಳಿಸಿ, ಓಕೆನಾ? ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಯ್ಯಯ್ಯಯ್ಯ, ಏನದು ದನದ ಎಲ್ಲ ಕ್ಲೀನ್ ಮಾಡಂದಿದ್ನಿ, ಇನ್ನೂ ಇದನ್ನ ಮಾಡೇನೇ ಇಲ್ಲ ನಕಿ. ಎಲ್ಲಿ ಹೋಗ್ಯಾಳಿಕಿ ಹರಿಗಾಡ್ಕೊಂತ? ಅಲ್ಲ, ಈಕಿಗೆ ಸಲ್ಗಿ ಕೊಟ್ಟಂಗೆ ಸಲ್ಗಿ ಕೊಟ್ಟಂಗ ಭಾಳ ಮಾಡಕತ್ತಾಳಿಕಿ. ನಾನು ಹೋಗ್ವಾಳ ಬಿಡು, ಇವತ್ತು ಕಲಿತಾಳೆ ನಾಳೆ ಕಲಿತಾಳೆ, ಇವತ್ತು ಕಲಿತಾಳೆ ನಾಳೆ ಕಲಿತಾಳ ಅಂತಂದ್ರೆ ಈಕಿನ್ನೂ ಕಲಿಯಾಕ ತಯಾರಿಲ್ಲ. ಈಕಿನ ಊರಿಗೆ ಹೊಂಟನು, ಎಲ್ಲ ಇದನ್ನ ಮಾಡ ಅಂತ ಹೇಳೇನ. ಈಗ ಹೋ ಇನ್ನ ನಾನು ಇನ್ನ ಬ್ಯಾಗ್ ಇನ್ನ ಪ್ಯಾಕ್ ಮಾಡ್ಕೊಂಡು ಹೊರಗೆ ಬಂದಿಲ್ಲ, ಇನ್ನೂ ಇದು ಕೆಲಸ ಆಗಿರ್ಲಿಕ್ಕಿದೆ. ಸಗಣಿ ಯಾವಾಗ ಬಿಡಿತಾಳಿಕಿ? ಏ ಅಮ್ಮಿ, ಅಮ್ಮಿ ಆತಿ ಕರೆದ್ರೇನತಿ? ಹೇಳ್ರತಿ, ಏನಾಯ್ತು? ಅಲ್ಲ, ನಾನು ಊರಿಗೆ ಹೋಗನು, ಇದನ್ನೆಲ್ಲ ಸಗಣಿ ಬೆಳೆಯೋದು ಅಂತೆಲ್ಲ ಹೇಳಿದ್ನೇ ಇಲ್ಲ. ಅಲ್ಲ, ಇನ್ನ ನಾವು ಊರಿಗೆ ಹೋಗಿಲ್ಲ, ನೀನು ಇನ್ನ ಏನು ಕೆಲಸ ಸರಿಯಾಗಿ ನಾನು ಹೇಳಿದಂಗ ಮಾಡುವಲ್ಲಿ. ಇನ್ನು ನಾವು ಊರಿಗೆ ಹೋದ್ರೆ ಏನು ಮಾಡ್ತಿದ್ದಿ ಹೇಳಿ ನೀನು? ಹಾ, ಅದು ಅತ್ತಿ, ಅದು ಏನಾತಂದ್ರ, ಅದು ಅವರು ಇದಾರಲ್ಲ ನಮ್ಮ ಮನೆಯವರು, ನಿಮ್ಮ ಮಗ ಊಟ ಮಾಡು, ಆಮೇಲೆ ಸಗಣಿ ಬಳಿ, ಇಲ್ಲ ಅಂದ್ರೆ ಕೈಯೆಲ್ಲ ಸಗಣಿ ವಾಸನಿನ ಆಕತಿ ಅಂತಂದ್ರು. ಅದಕ್ಕೆ ಮತ್ತೆ ನಾ ಇರ್ಲಿ ಬಿಡ್ರಿ, ಮೊದಲು ಅತ್ತಿ ಹೇಳಿದಾರ ಮಾಡ್ತೀನಿ ಅಂತ ಅನ್ನಿ. ನೋಡು, ನಾನು ಅತ್ತಿ ಕೇಳ್ತಾನೆ ನೀನು ಬಾ ಅಂತಂದ್ರು. ಅದಕ್ಕೆ ಹ್ಞೂ ಆಯ್ತು ಅಂತ ಅನ್ನಿ. ಮತ್ತು ಮತ್ತು ಇನ್ನು ಇವಾಗ ಅದನ್ನ ಬೆಳಿಬೇಕಂತ ಬರತ್ತೀನ್ರತಿ. ಅಷ್ಟೊತ್ಕ ನೀವೇ ಕರೆದ್ರಿ. ಈಗ ತೆಗಿತೇನ್ರತಿ, ಎಲ್ಲ ಎಲ್ಲ ತೆಗೆದು ತೆಗೆದು ಅವಕ್ಕೆ ಮೇವು ಹಾಕಿ ಮೊಸರು ನೀರು ತೊಗೊಂಬಂದು ಇಡ್ತೇನೆ ರೀ. ನೀವು ಹೋಗಿ ಬರೈತಿ ಊರಿಗೆ, ನಾನೆಲ್ಲ ನೋಡ್ಕೋತೇನೆ ತಗೋರಿ, ನೀವೇನು ಯೋಚನೆ ಮಾಡಬೇಡ್ರತಿ. ಇದು ನನ್ನ ಮನಿನ ಅಲ್ರಿ, ನಾನೆಲ್ಲ ಚಲೋದಾಗ ನೋಡ್ಕೋತೇನೆ ರೀ. ಏನು ನೋಡ್ಕೋತೀಯೋ ಏನೋ, ಈಗ ಮನ್ಯಾಗಿದ್ದ ಏನು ಮಾಡಕ ವಲ್ಲಂತಿದಿ, ಇನ್ನು ನನ್ನ ಕಡೆ ಹೋದ್ಮೇಲೆ ಈ ಕಡೆ ಏನು ಮಾಡ್ತೀಯೋ ಏನವ, ಹಾಂ ಏನು ಗೊತ್ತೋ ಏನೋ. ಛೇ, ಏನು ಹೋ ಹೋಗ್ಬ್ಯಾಡ್ದಂತಂದ್ರೆ ಅಲ್ಲಿ ಅವ್ವಾಗ ನೋಡ್ರೆ ಆರಾಮಿಲ್ಲ, ಹೋಗಾಕ್ ಬಿಡ್ದಂಗೆ ಐತಿ. ನೋಡುವ, ನಾನು ಮೊದಲೇ ಹೇಳ್ತಾನಮ್ಮ, ನನಗೆ ನೀಟಿರ್ಬೇಕೆಲ್ಲ ಕೆಲಸ, ಮನೆ ಬರಕೂಡದ ತಳ ತಳ ಹೊಳಿತಿರ್ಬೇಕು ನನಗೆ. ನನಗೆ ಹಂಗೆ ಹಿಂಗೆ ಮಾಡಿದ್ರೆ ನನಗೆಲ್ಲ ಇಷ್ಟ ಆಗೋದಿಲ್ಲ. ನಾನು ಮೊದಲೇ ಇದ್ದಿದ್ದೆ ಹೇಳ್ತಾನೆ. ಹಾಂ, ನೀನು ಅಲ್ಲೇ ನಿಮ್ಮ ಮನ್ಯಾಗ ಏನೇ ಇದ್ರು ಅದನ್ನ ಇಟ್ಕೋ, ನಮ್ಮ ಮನ್ಯಾಗ ನಡೆಯಂಗಿಲ್ಲ. ನಮ್ಮ ಮನ್ಯಾಗೆಲ್ಲ ಸ್ವಚ್ಛ ಹಂಗೆ ಇರ್ಬೇಕು. ನಾನು ಎಷ್ಟು ನೋವಾಗಲಿ ಎಷ್ಟು ತ್ರಾಸಾಗಲಿ ಅವತ್ತಿನ ಕೆಲಸ ಅವತ್ತು ಮುಗಿಸ್ತಾನೆ. ಊಟ ಮಾಡೋದು ಬೇಕಾದ್ರೆ ಬಿಡ್ತಾನೆ, ಕೆಲಸ ಮಾತ್ರ ಬಿಡಂಗಿಲ್ಲ ನಾನು. ಹಾಂ, ಕೆಲಸ ನನಗೆ ನೀಟಿರ್ಬೇಕು. ಎಲ್ಲ ಅವನು ಹೊಸದು ಧೂಳ ಹೊಡಿದು ಅದು ಮಾಡೋದು ಇದು ಮಾಡೋದು ಹಂಗೆ ಮಾಡ್ಕೊತಾ ಇರೋದು ಒಟ್ಟೆ ಟೋಟಲ್. ಹಂಗೆ ಖಾಲಿ ಅಂತ ಕುಂದ್ರಂಗಿಲ್ಲ ನೋಡಿ, ಈಗ ಹೇಳ್ತೇನೆ ನಾನು. ಅದನ್ನ ಬಿಟ್ಟು ನಾನು ಖಾಲಿ ಕುಂದಿರ್ತಾನ ಅಂದ್ರೆ ಹೋಗಿ ಮನ್ಯಾಗ ಕುಂದ್ರದು ಅಷ್ಟೇ ತವ್ರ ಮನ್ಯಾಗ. ಹಾಂ, ಇದ ನೋಡು, ನನ್ನ ಗಂಡ ನನಗೆ ಹಂಗೆ ಹೇಳನ್ವಾ, ಮತ್ತು ನಾನೇನು ನಿನಗೆ ಬಗ್ಗೆ ಹಂಗೆ ಹೇಳ್ತಿಲ್ಲ, ಮತ್ತು ನನ್ನ ಇಟ್ಟು ಕಡೆ ಅಂತ ನನಗೆ ಬಗ್ಗೆ ಗೊತ್ತೈತದ. ಹಾಂ, ಯಾರಿಗೇನು ಗೊತ್ತಿಲ್ಲ. ಹ್ಞೂ, ನಿಮ್ಮವ್ವ ಆರಾಮದಾಳ, ಅತ್ತಿ ಕಾಟಿಲ್ಲ, ಮಾವನ ಕಾಟಿಲ್ಲ, ಯಾರು ಕಾಟಿಲ್ಲ ನೋಡ, ಆರಾಮದಾಳಕ್ಕೆ. ನಮಗೆ ಎಲ್ಲಾರು ಕಾಟಿತ್ತವ, ಎಲ್ಲಾರು ಅನ್ಭವಿಸ್ಕೊಂಬಂದ ಈಗ ಆರಾಮದ ನಾವು. ಅಂತದ್ರಾಗ ಏನು ಸೊಸ್ಯಾರ ಕಡೆಯಿಂದ ನಾವು ಎನಿಸ್ಕೊಳ್ಳಿನೇನು? ನಮಗೆ ಆಗಂಗಿಲ್ಲ ನೋಡು. ನಾನು ಮೊದಲೇ ಹೇಳ್ತಾನೆ, ನಾನು ಹೆಂಗೆ ಹೇಳ್ತಾನೆ ಹಂಗೆ ಇರ್ಬೇಕು. ಏನ ಎಲ್ಲ ಹೋಗಿ ನಿಮ್ಮ ಮುಂದೆ ಹೇಳ್ಬೇಕಾರ ನಾನೇನು ಅಂಜಂಗಿಲ್ಲ, ಅಂಜು ಮಗಳು ಅಲ್ಲ ನಾನು. ಅಯ್ಯೋ ಇಲ್ರಿ ಅತ್ತಿ, ನಾನ್ಯಾಕೆ ಹೋಗಿ ಅವ್ವನ ಮುಂದೆ ಹೇಳಿ? ನಾನು ಅವ್ವನ ಮುಂದೆ ಏನು ಹೇಳಂಗಿಲ್ರಿ. ನೀವೇ ನಾವು ಹೊರಗಿನವ್ರೇನ್ರಿ, ನಮ್ಮ ಅತ್ತಿ ನನ್ನ ಅಲ್ಲ. ನೀವು ಹೇಳಿರ ನನಗೇನು ಬೇಜಾರೂ ಇಲ್ಲ. ಅದು ಎಲ್ಲರಿಗೂ ಹಂಗೆ ಅಲ್ರಿ, ಮನೆ ನೀಟಿದ್ರೆ ಚಲೋ. ನಾನು ನಾನೆಲ್ಲ ಕ್ಲೀನ್ ಮಾಡ್ಕೋತೇನೆ ರತಿ, ನೀವು ಆರಾಮಾಗಿ ಹೋಗಿ ಬರ್ರಿ. ಮನೆ ಹೆಂಗೆ ಇಟ್ಕೊಂಡಿರ್ತಾನಂತೇಳಿ ಬಂದ ಮ್ಯಾಗ ನೀವೇ ನೋಡುವಂತ್ರೆ. ನೋಡ್ತಾನೆ ನೋಡ್ತಾನೆ ಬಂದ ಮೇಲೆ ಹೆಂಗೆ ಇಟ್ಕೊಂಡಿರ್ತಿ ಹೆಂಗೆ ಬಿಟ್ಟಿರ್ತಿ ಅಂತೇಳಿ. ಹಾಂ, ಮನೆ ಏನಂದ್ರೆ ಒಂದು ಈಟ ಗಲೀಜು ಇರ್ಲಿ, ಆಮೇಲೆ ಹೇಳ್ತಾನೆ ಚಂದಾಗಿ. ಜಾಡ್ಸ ಮಟ ಬಿಡಂಗೇ ಇಲ್ಲ ನಾನು. ಹ್ಞೂ, ಅಯ್ಯೋ ಇಲ್ರಿ ಅತ್ತಿ, ಎಲ್ಲ ಮಾಡ್ತಾನೆ, ನೀವು ಹೋಗಿ ಬರ್ರಿ. ಏನು ಮಾಡ್ತತೆ ಏನೋ, ಒಂದು ನೆಟಕ ಮಾಡೋದು ಗೊತ್ತಿಲ್ಲ. ಏನು ಬರೀ ಸೊಟ್ಟ ಮಕ ಮಾಡ್ಕೊಂಡಿರ್ತಾ. ನಾ ಹೋಗಿ ಹೋಗಿ ಈಕಿ ನೋಡಿ ಮದುವೆ ಮಾಡ್ಕೊಂಬಂದೆ ನನ್ನ ಮನೆಗೆ. ಸುಂದ್ರಿ ಅಂತ ಕೇಳಿದ್ರೆ ಎಲ್ಲ ತಡ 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 ಕೆಲಸ ಮಾಡ್ತಿದ್ಲು. ನೋಡಿದಿಲ್ಲ ಅವಾಗ ಮನ್ಯಾಗ ಎರಡು ದಿನ ಬಂದಿಲ್ಲ, ಎಲ್ಲ ಓಡಾಡ್ ಮಾಡ್ತಿಳು. ಜಾಣ ಹಸನ್ ಮಾಡಿದೇನೆ, ಅದನ್ನ ಮಾಡಿದೇನೆ, ಇದನ್ನ ಮಾಡಿನೇನೆ, ಅಡುಗೆ ಮಾಡಿನೇನೆ, ಬಾಂಡೆ ತಿಕ್ಕಿನೇನು, ಕಸ ಹೊಡೆದ್ನೇನೆ, ಒರೆಸ್ನೇನು, ಇಷ್ಟೆಲ್ಲ ಕೆಲಸ ಮಾಡ್ತಿದ್ಲು. ಮತ್ತು ಕೊಡಿಗೆ ಹಾಲ್ಸದೆ ಹಿಂಡ್ತಿಳು. ಇದಕ್ಕೇನು ಹೇಳಿ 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 ಮಾಡಿಸ್ಬೇಕು. ಹ್ಞೂ, ಮಲ್ತಾಯಿ ಮಗಳಾದರೂ ಅದ ಚಲೋ ಇತ್ತು. ಇದೇನಾ? ಹ್ಞೂ, ಸುಮ್ಮ ತಂಗಿ ಮಗಳು ತಂಗಿ ಮಗಳು ಅಂತೇಳಿ ಮದುವೆ ಮಾಡ್ಕೊಂಡು ಬಂದ ಸುಮ್ಮ ನಮ್ಮ ಮಗಳು ಅಲ್ಲಿ ಹೋಗ್ಬಿಟ್ಟು ಇದಕ್ಕೆ ಇಲ್ಲಿ ಕಾಟ ಕೊಟ್ರೆ ಅದಕ್ಕೆ ಅಲ್ಲಿ ಮತ್ತೆ ನನ್ನ ಮಗಳಿಗೆ ಕಾಟ ಕೊಟ್ಟು ಏನು ಮಾಡ್ದೆ? ಇದೇನ್ರ ಹೋಗಿ ಹೇಳ್ತಂದ್ರೆ ಇದು ಯಾಕೆ ಹೇಳ್ತದ ಬಿಡು. ಹೇಳಂದ್ರೆ ಮುಚ್ಚಿ ಕಡೆಗೆ ಕಾಶಿ ನೆಲಗಿನ ಸುಟ್ಟು ಬಿಡ್ತಾನ ಅದನ್ನ. ಹ್ಞೂ, ಎಂಥ ಒಳ್ಳೆ ನಮ್ಮ ಮನೆಗೆ ಬಂದು ಇದೇ ಆಗ್ಬಿಟ್ಟಾವ ಕಡೆ. ನಾನು ಅವ್ರ ಮಾತು ಕೇಳಿ ನಾನು ಸುಮ್ಮನೆ ಇರಬಾರ್ದಾಗಿತ್ತು. ನಾನು ಫಸ್ಟ್ ಶಗಣಿ ಬಳದೋಗದ ಆಮೇಲೆ ನಾನೆಲ್ಲ ಮಾಡಬೇಕಾಗಿತ್ತು. ನಾನು ಯಾಕೆ ಸುಂದ್ರಿ ಅಕ್ಕ ನಂಗೆ ಆಗುವಲ್ಲಿ, ನಾನು ಯಾಕೆ ಸುಂದ್ರಿ ಅಕ್ಕ ನಂಗೆ ಆಗುವಲ್ಲಿ? ಸುಂದ್ರಿ ಅಕ್ಕ ಎಲ್ಲ ಹೆಂಗೆ ಮಾಡ್ಕೋತಿದ್ಲು, ಆದ್ರೆ ನಮಗೆ ಯಾಕೆ ಆಗಂಗಿಲ್ಲ ಹಂಗೆ? ಎಷ್ಟೆಲ್ಲ ಮಾಡ್ಬೇಕಂತನೂ ಆಗಂಗ ಇಲ್ಲ. ಮಾಡಿ ಮಾಡಿ ಮೈಕೈ ಎಲ್ಲ ನೋವು ಬಂದೈತಿ, ಜ್ವರ ಬಂದಂಗೆ ಆಗ್ಯಾವ. ಯಾರ ಮುಂದೆ ಹೇಳೋದು? ಅತ್ತಿರ ಮುಂದೆ ಹೇಳಿದ್ರೆ ಅತ್ತಿರ ಬೈತಾರ. ಯಾರ ಮುಂದೆ ಹೇಳ್ಬೇಕಂತನೂ ಗೊತ್ತಾಗವಲ್ದು. ಕೆಲಸ ನೋಡಿದ್ರೆ ಮಾಡೋಕ್ಕಾಗವಲ್ದು, ಊಟ ನೋಡಿದ್ರೆ ಸೇರವಲ್ದು. ಇನ್ನು ಮನೆಗೆ ಬಂದು ಒಂದು ವಾರ ಆಗಿಲ್ಲ, ಅತ್ತಿ ಹಿಂಗೆ ಬೈಯಾಕತ್ತಾರ ನಾನು. ಇನ್ನು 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 ನಾನು ಹಿಂಗೆ ಇದ್ರೆ ಇವ್ರ ಕಡೆ ಬೈಸ್ಕೊಂತಾರೆ ಇರ್ಬೇಕನ್ನ. ಅವ್ರು ಹೇಳೋಕ್ಕಿಂತ ಮುಂಚೆ ಎಲ್ಲ ನಾನೇ ಮಾಡ್ತೇನೆ. ಹ್ಞೂ, ಬ್ಯಾಸರ ಆದ್ರೆ ಆಗಲಿ, ರಾತ್ರಿ ಒಂದು ಗುಳಿಗೆ ಹಾಕೊಂಡ ಮಕ್ಕೊಂಬಿಟ್ರೆ ದಿನ.
ಅಯ್ಯೋ, ಅವ್ವ ಬೈದು ಹೋಗ್ಯಾಳ ಏನು ಪಾಪ. ಅಮ್ಮ ಯಾಕೋ ಬೇಜಾರು ತಗದಾಳ, ಆಕಿಗೆ ನಾನು ಹೆಲ್ಪ್ ಮಾಡ್ತೇನೆ. ಹ್ಞೂ, ನನ್ನ ಹೆಂಡತಿ ಖುಷಿಯಾಗಿರ್ಬೇಕು.
ಅ- ಅ- ಅಯ್ಯೋ ರೀ, ನೀವು ನೀವ್ಯಾಕೆ ಇಲ್ಲಿಗೆ ಬಂದ್ರಿ? ಅತ್ತಿರಿ ಇನ್ನೂ ಹೋಗಿಲ್ಲ, ಅವ್ರೇನಾರ ನೋಡಿರ ನನ್ನ ಬೈತಾರ, ನೀವು ಹೋಗ್ರಿ ಇಲ್ಲಿಂದ.
ಅಯ್ಯೋ ಅಮ್ಮ ಏನು ಅನ್ನಂಗಿಲ್ಲ ಬಿಡು. ಅಲ್ಲ, ನೀನು ಯಾಕೆ ಇಷ್ಟೊಂದು ಬೇಜಾರ್ದಾಗದಿ? ಅಮ್ಮ ಏನಾದರೂ ಬೈತ್ರಾ?
ಇಲ್ಲ ರೀ, ಅಮ್ಮ ಏನೂ ಬೈತಿಲ್ಲ ನನ್ನ, ಏನಂದಿಲ್ಲ. ಅವ್ರೇನಂತಾರ ಪಾಪ ಅತ್ತಿ, ಏನಂದಿಲ್ಲ ನನಗೆ.
ಮತ್ತೆ ಯಾಕೆ ಇಷ್ಟೊಂದು ಡಲ್ಲಾಗಿದೆಯಾ? ಹಾಂ, ಏನಾಯಿತು?
ಏನಿಲ್ಲ, ನೀನು ಹೋಗು ಪ್ಲೀಸ್, ನೀವು ಹೋಗ್ರಿ ಇಲ್ಲಿಂದ. ಅತ್ತೆ ಏನಾದರೂ ನೋಡಿದ್ರೆ ಮತ್ತೆ ನಾನು ಬೈಸ್ಕೋಬೇಕು, ಹೋಗ್ರಿ ಇಲ್ಲಿಂದ ರೀ, ಅರ್ಥ ಮಾಡ್ಕೋರಿ.
ನಾನು ಹೋಗಲ್ಲ, ನಾನು ನನ್ನ ಹೆಂಡತಿಗೆ ಸಹಾಯ ಮಾಡಬೇಕು. ಇಬ್ಬರು ಇವಾಗ ಎರಡು ದೇಹ ಒಂದು ಜೀವ ಅನ್ನೋ ಥರ ನಾವಿಬ್ಬರೇ ಇರಬೇಕು, ಸರಿನಾ? ಅಂದಮೇಲೆ ಇಬ್ಬರು ಸೇರಿಸಿ ಕೆಲಸ ಮಾಡಿದ್ರೆ ಬೇಗ ಬೇಗ ಆಗತ್ತೆ ಅಲ್ವಾ?
ಹಾ ಆಕತೆ, ಕೆಲಸ ಬಿಟ್ಟ ಹಾ ಇದನ್ನ ಮಾಡ್ಕೊಂತ ಕುಂತ ಬಿಡ. ಕೆಲ್ಸ ಕೆಲ್ಸಕ್ಕೆ ಹೋಗ್ತೀವ ಇಲ್ಲ? ಇನ್ನ ಊರಿಗೆ ಹೋಗೋದು ಯಾವಾಗ ನೀನು? ಇಲ್ಲೇ ಏನ ಇದ್ರ ಶಗಣ ಮಾಡ್ಕೊಂತ ಕುಂತ್ರ ಹೆಂಡತಿ ಜೊತೆ ಇಲ್ಲ ಅಂದ್ರ?
ಅ- ಅ- ಅಯ್ಯೋ ಅಮ್ಮ, ಅದು ಅ- ಅದು ಹೋಗ್ತೀನಮ್ಮ, ಹೋಗ್ತೇನು. ಅಲ್ಲ, ಒಂದಿಟ್ಟು ಹೆಂಡತಿಗೆ ಸಹಾಯ ಮಾಡಿದ್ರೆ ಏನಾತಮ್ಮ? ಅಪ್ಪ ನಿಂಗೆ ಮಾಡಂಗಿಲ್ಲೇನು?
ಮಾಡ್ಕೊಂತ ಕುಂತ ಬಿಡಪ್ಪ, ಯಾರು ಬೇಡ ಅಂದ್ರ. ಹೆಂಡತಿಗೆ ಸಹಾಯ ಮಾಡ್ಕೊಂತ ಕೆಲಸ ಬಕ್ಷಿ ಮಾಡ್ದ ಮನ್ಯಾಗ ಕುಂತ ಬಿಡು. ದುಡ್ದು ಯಾರು ತಂದು ಹಾಕ್ತಾರ? ನಾಳೆ ಮಕ್ಕಳಿಗೆ ಯಾರು ನೋಡ್ಕೋತಾರ? ಇದೆಲ್ಲ ನಿನಗೆ ಬೇಡ ನೋಡು. ನಾನು ಊರಿಗೆ ಹೊಂಟನ, ನಾನು ಅಲ್ಲಿ ಗಂಟ ಬಿಟ್ಟ ನೀನು ಅತ್ತ ಕೆಲ್ಸಕ್ಕೆ ಹೋಗು ಏನ, ಮತ್ತ ಬೆಳಿಗ್ಗೆದ್ದು ಬಾ.
ಅಯ್ಯೋ ಇಲ್ಲ ಬೇ, ಈಗ ಕೆಲಸ ನಾಲ್ಕು ದಿನ ನಾನು ರಜೆ ಹಾಕ್ಯಾನ, ನಾಲ್ಕು ದಿನ ಆದ್ಮೇಲೆ ಹೋಗ್ತಾನೆ. ಅಲ್ಲಿ ಗಂಟ ನಾನು ಹೋಗಂಗಿಲ್ಲ, ಮನ್ಯಾಗ ಇರ್ತಾನು. ನೀನು ಊರಿಗೆಲ್ಲ ಹೋಗಿ ಬಾ, ಬೇಕಿದ್ರೆ ಬಿಟ್ಟು ಬರ್ಲೇನ ಹೇಳ್ಬಿಟ್ಟು ಬರ್ತಾನೆ. ಅದನ್ನ ಬಿಟ್ಟು ನೀನು ನನ್ನ ಕೆಲ್ಸಕ್ಕೆ ಹೋಗು ಅದು ಹೋಗು ಅಂತ ಹೇಳಕ್ ಹೋಗ್ಬೇಡ. ಈ ಮನ್ಯಾಗಿದ್ರೆ ಬರೀ ನಿಂದೊಂದು ಕಿರಿಕಿರಿ ನೋಡಿ ನನಗೆ, ಹೋಗೋ ಕಡೆ.
ಹಾಳಾದ ಮೋಳ, ನನ್ನ ಮಗನ ಇಷ್ಟು ಜಲ್ದಿ ಬುಟ್ಟಿಗೆ ಹಾಕೊಂಡ್ಬಿಟ್ಟಿಯಲ್ಲ, ನನ್ನ ಮಾತು ಕೇಳ್ದಂಗ ಮಾಡಿಬಿಟ್ಟಿಯಲ್ಲ ನೀನಂದ್ರ ಸಾಯ್ತಾನ ನೋಡು. ಸುಮ್ಮನೆ ನಿನಗೆ ಮದುವೆ ಮಾಡ್ಸೇನ್ ನಾನು. ಶಗಣ ಬಳ್ಯಾಕ ಒಂದು ದಿನ ನನ್ನ ಜೊತೆ ಬಂದಿಲ್ಲ, ಈಗ ನಿನ್ನ ಜೊತೆ ಬಂದ ಶಗಣ ಬಳಿತಾನಂದ್ರ ಹೆಂಗಿರ್ಬೇಡ ನನ್ನ ಮಗ. ಒಂದು ದಿನ ಇದನ್ನ ಶಗಣದ ಬುಟ್ಟಿ ಹೋಗಿ ಚೆಲ್ಲಿ ಬಾಪ ಅಂದ್ರ ಬಂದಿಲ್ಲ, ಈಗ ನಿನ್ನ ಜೊತೆ ಕುಂತ್ಕೊಂಡ ಬುಟ್ಟಿಯಾಗ ಶಗಣ ಸಂಬಾತಾನ. ನೀವ್ನ ಹಿಂಗೆ ಬಿಡಬಾರ್ದು ಇವಂಗ, ಸರಿಯಾಗಿ ಮಾಡ್ತಾನೆ ಇವಂಗ. ಹೆಂಡತಿ ಸೆರಗ್ ಹಿಡ್ಕೊಂಡು ಓಡಾಡಬಾರ್ದು ಇವನ, ಬರೀ ಅಮ್ಮ ಅಮ್ಮ ಅನ್ಬೇಕು ಇವನ. ಅದನ್ನ ಬಿಟ್ಟು ಹೆಂಡತಿ ಸೆರಗ್ ಹಿಡ್ಕೊಂಡು ಓಡಾಡ್ರ ನಾ ಹೆಂಡತಿ ಮಾತು ಕೇಳ್ಕೊಂತ ನನ್ನ ಮನೆ ಬಿಟ್ಟ ಹೊರಗೆ ಹಾಕಾವದ ನೀವು. ಹ್ಞೂ ಈಗ ನೋಡು ಮುಳ ಮಳ್ಳಿ ಮಳ್ಳಿ ಹಿಂಗ ಮಳ್ಳಿ ಹಂಗ ಇರ್ತಾಳ. ಹ್ಞೂ ಗಂಡ ಹಿಡ್ದೋಡ ತನ್ನ ಬಲೆಗೆ ಬಿಸ್ಕೊಂಡ್ಬಿಟ್ಟಾಳ, ಭಾರಿ ಹುಷಾರ್ದಾಳ ಬಿಡು. ಈಕಿ ಮಕ ಹಿಂಗ ಮಾಡ್ಕೊಂಡ ಸೊಟ್ಟ ಮಕ ಮಾಡ್ಕೊಂಡ ಜಲ್ದಿ ಉಳಿಸ್ಕೊತಾಳ. ನಾ ಹೋಗಿ ಹೋಗಿ ಇದ್ ನೋಡಿ ತಗೊಂಬನಿಲ್ವ ಮನ್ಯಾಗಿಂದ ಮನ್ಯಾಗಿಂದ ಅಂತೇಳಿ ಇಷ್ಟಕ್ಕೆ ಏನಾರ ತ್ರಾಸ ಕೊಟ್ರಲ್ಲ, ನನ್ನ ಮಗಳು ತ್ರಾಸ ಕೊಡ್ತಾರ ಅನ್ನೋದಾಗೈತಿ. ನನ್ನ ಮಗಳು ಬೇರೆ ಕಡೆ ಕೊಟ್ಟಿದ್ರ ಈಗ ಹಾಕಿ ಒತ್ತಿರಿ ಯಾರು ಕೇಳೋರು ಇರ್ತಿರ್ಕಿಲ್ಲ. ಈಗ ಏನು ಮಾಡ್ಬೇಕು ಏನೋ ಒಂದು ಗೊತ್ತಾಗಲ್ತ. ಈಕಿನ ಪ್ರೀತಿಯಿಂದ ಮಾತಾಡಕೇನಕಿನ ನನ್ನ ಮುದ್ದಿನ ಸೊಸಿ ಅನ್ನಕೇನಕಿನ ನಾ ಹೇಳಿದಂಗೆಲ್ಲ ಮಾಡ್ತಾಳೇನ? ಹೇಳಿದಂಗೆಲ್ಲ ಮಾಡಿದ್ರೆ ನಾನು ಒಪ್ಕೋತಿದ್ದೆ. ಒಂದು ನೆಟ್ ಕೆಲಸ ಮಾಡಂಗಿಲ್ಲ, ಎಲ್ಲರೂ ಹೇಳಿಸ್ಬೇಕ, ಎಲ್ಲರೂ ಹೇಳಬೇಕ. ಏ ಮೋಳ, ಹೋಗಿ ಸಗಣಿ ಹೋಗೋದು ಬರೋದು ಇನ್ನ ಏನಿಲ್ಲ, ನಾನು ಅನ್ನೋದನ್ನ ಕೇಳಿಸ್ಕೊಂತ ನಿಂತಿ ಏನ? ಹಾ, ಇಲ್ಲಿ ನಿಂತು ಬಿಡು ಹಂಗ, ನಾನು ಅನ್ನೋದನ್ನೆಲ್ಲ ಕೇಳಿಸ್ಕೊಂತ. ಹ್ಞೂ, ಬರೀ ಕಿವಿ ಇತ್ತಾಗ ಇರ್ತಾ ನೋಡು. ಇಲ್ಲ ಅತ್ತಿ, ನಾನು ಇದಕ್ಕೆ ಹೊಂಟಿದ್ನಿ ಹಾಕಿ ಬರಾಕ. ಹೋಗಿ ಹೋಗಿನ, ನಿಂದು ಗೊತ್ತೈತಿ, ಸುಪನಾತಿ ಸುಬ್ಬಿ.